ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಯಾಕೆ ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಬಾರದು? ಹೊಸದಾಗಿ ಮದುವೆಯಾದ ಗಂಡ ಹೆಂಡತಿ ಆಷಾಢ ಮಾಸದಲ್ಲಿ ಯಾಕೆ ಸಂಭೋಗ ಮಾಡಬಾರದು? ಶ್ರಾವಣ ಮಾಸದಲ್ಲಿ ಮಾಂಸವನ್ನ ತಿನ್ನಬಾರದು ಅಂತ ಹೇಳ್ತಾ ಇರ್ತಾರೆ ಯಾಕೆ? ಇಂತಹ ಬಹಳಷ್ಟು ನಂಬಿಕೆಗಳನ್ನ ನಮ್ಮ ಮನೆಗಳಲ್ಲಿ ಪ್ರತಿದಿನ ಕೇಳ್ತಾ ಇರ್ತೀವಿ. ಆದ್ರೆ ಯಾಕೆ ಅಂತ ಕೇಳಿದ್ರೆ ದೊಡ್ಡವರು ಹೇಳಿದ್ದಾರೆ ಅಂತ ಹೇಳಿಬಿಡ್ತಾರೆ. ನಮ್ಮ ಭಾರತ ದೇಶ ಗೌರವ ಸಂಪ್ರದಾಯಗಳಿಗೆ ತವರು ಮನೆ ಇದ್ದ ಹಾಗೆ. ಇಂತಹ ನಂಬಿಕೆಗಳನ್ನ ಕೆಲವರು ಆಚರಣೆ ಮಾಡಿದ್ರೆ ಇನ್ನು ಕೆಲವರು ಮೂಢನಂಬಿಕೆಗಳು ಎಂದು ಹೇಳ್ತಾ ಇರ್ತಾರೆ. ಸೊ ಇವತ್ತು ನಾವು ಇಂತಹ ಆಚಾರಗಳು ಮತ್ತು ಮೂಢನಂಬಿಕೆಗಳ ಹಿಂದೆ ಇರುವ ವಿಜ್ಞಾನವನ್ನ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಸೊ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಸೊ ಲೇಟ್ ಮಾಡದೆ let's get it the video. Number 1, ನಾವು ಬಹಳಷ್ಟು ಸಿನಿಮಾಗಳಲ್ಲಿ ನೋಡೇ ಇರ್ತೀವಿ, ಮನಸ್ಸು ಸರಿ ಇಲ್ಲ ಎಂದು ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಸ್ವಲ್ಪ ಪ್ರಶಾಂತವಾಗಿ ಇರ್ತೀವಿ ಅಂತ. ಇಲ್ಲಿ ಪ್ರಶಾಂತತೆ ದೇವಸ್ಥಾನದಲ್ಲಿರುವ ದೇವರಿಂದ ಬರುತ್ತೆ ಅಂತ ನಮ್ಮ ದೊಡ್ಡವರು ಹೇಳ್ತಾ ಇದ್ರೆ, ಅಲ್ಲ, ದೇವಸ್ಥಾನದಲ್ಲಿರುವ ಗಂಟೆಗಳ ಕಾರಣದಿಂದ ಎಂದು ನಮ್ಮ ವಿಜ್ಞಾನ ಹೇಳುತ್ತೆ. ನಾವು ದೇವಸ್ಥಾನಕ್ಕೆ ಹೋದ ತಕ್ಷಣ ಎಲ್ರೂ ಮಾಡುವ ಮೊದಲ ಕೆಲಸ ಗಂಟೆಯನ್ನ ಹೊಡೆದು ನಮಸ್ಕಾರ ಮಾಡೋದು. ಹಾಗಾದ್ರೆ ಪ್ರಶಾಂತತೆಗೆ ಗಂಟೆಗೆ ಏನ್ ಕಾರಣ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಮ್ಮ ಪುರಾತನ ದೇವಸ್ಥಾನಗಳಲ್ಲಿ ಈ ಗಂಟೆಗಳನ್ನ ಜಿಂಕ್, ಕ್ಯಾಡ್ಮಿಯಂ ಮತ್ತು ನಿಕ್ಕಲ್ ಎಂಬ ಪದಾರ್ಥಗಳಿಂದ ತಯಾರಿಸ್ತಾ ಇದ್ರು. ಸೊ ಮನಸ್ಸು ಬೇಜಾರಾಗಿ ಅಥವಾ ಸ್ಟ್ರೆಸ್ ನಿಂದ ದೇವಸ್ಥಾನಕ್ಕೆ ಹೋದ ಆ ವ್ಯಕ್ತಿ ಗಂಟೆಯನ್ನ ಬಾರಿಸಿದ ತಕ್ಷಣ ಆ ಗಂಟೆಯಿಂದ ಬಂದಿರುವ ಶಬ್ದ ನಮ್ಮ ಮೆದುಳಲ್ಲಿರುವ ಪ್ರೆಷರ್ ಪಾಯಿಂಟ್ ಅನ್ನ ಕಡಿಮೆ ಮಾಡುವ ಹಾಗೆ ನಮ್ಮ ದೇಹದಲ್ಲಿರುವ 7 ಚಕ್ರಗಳನ್ನ ಆಕ್ಟಿವೇಟ್ ಮಾಡುತ್ತೆ. ಇದರಿಂದ ನಮಗಿರುವ ಸ್ಟ್ರೆಸ್ ಕಡಿಮೆಯಾಗಿ ತುಂಬಾ ಪ್ರಶಾಂತತೆ ಅನಿಸುತ್ತಂತೆ. ನಂಬರ್ 2, ನಮ್ಮ ದೊಡ್ಡವರು ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಬಾರದು ಎಂದು ಹೇಳ್ತಾ ಇರ್ತಾರೆ. ಈ ವಿಷಯ ನಿಮ್ಮಲ್ಲೂ ಕೂಡ ಬಹಳಷ್ಟು ಜನ ಕೇಳಿರ್ತೀರಿ. ಹಾಗಾದ್ರೆ ಇದರ ಹಿಂದೆ ಇರುವ ವಿಜ್ಞಾನ ಏನು ಎಂಬುದು ಈಗ ನೋಡೋಣ. ನಮ್ಮ ದೊಡ್ಡವರು ಹೇಳಿರುವ ಹಾಗೆ ಉತ್ತರದ ಕಡೆ ತಲೆ ಮಾಡಿ ಮಲಗಿದ್ರೆ ಮರಣವನ್ನ ಸ್ವಾಗತಿಸಿದ ಹಾಗೆ. ಇದನ್ನ ಕೆಲವು ಜನ ಇದೊಂದು ಮೂಢನಂಬಿಕೆ ಅಂತ ಹೇಳಿದ್ರೂ ಕೂಡ ಇದರ ಹಿಂದೆ ಕೂಡ ವಿಜ್ಞಾನವಿದೆ. ಅದೇನಂದ್ರೆ ನಮ್ಮ ಭೂಮಿಯ ಮೇಲೆ ಗುರುತ್ವಾಕರ್ಷಣೆಯ ಬಲದ ಜೊತೆಗೆ ಅಯಸ್ಕಾಂತ ಶಕ್ತಿ ಕೂಡ ಇರುತ್ತೆ ಎಂಬ ವಿಷಯ ನಮ್ಗೆಲ್ರಿಗೂ ಗೊತ್ತು. ಸೊ ಈ ಅಯಸ್ಕಾಂತ ಶಕ್ತಿಯ ಕಾರಣದಿಂದಲೇ ದಿಕ್ಸೂಚಿಯಲ್ಲಿರುವ ಉತ್ತರ ಮತ್ತು ದಕ್ಷಿಣ ಧ್ರುವಗಳು ಕೆಲಸ ಮಾಡುತ್ತವೆ. ಈ ದಿಕ್ಸೂಚಿಯಲ್ಲಿರುವ ಹಾಗೆ ನಮ್ಮ ಹೃದಯಕ್ಕೂ ಕೂಡ ಅಯಸ್ಕಾಂತ ಶಕ್ತಿ ಇರುತ್ತೆ. ಸೊ ಒಂದು ವೇಳೆ ನಾವು ಉತ್ತರದ ಕಡೆ ತಲೆ ಮಾಡಿ ಮಲಗಿದ್ರೆ ನಮ್ಮ ಹೃದಯಕ್ಕೆ ಇರುವ ಅಯಸ್ಕಾಂತ ಶಕ್ತಿ ನಮ್ಮ ಭೂಮಿಗಿರುವ ಅಯಸ್ಕಾಂತ ಶಕ್ತಿ ಒಂದೇ ದಿಕ್ಕಿಗೆ ಪ್ರಯಾಣಿಸುತ್ತೆ. ಇದರ ಜೊತೆಗೆ ನಮ್ಮ ರಕ್ತದಲ್ಲಿರುವ ಕಬ್ಬಿಣದ ಅಂಶ ಅಂದ್ರೆ ಐರನ್ ಕಂಟೆಂಟ್ ಕೂಡ ಆ ರಕ್ತದಲ್ಲಿ ಪ್ರಯಾಣಿಸಿ ತಲೆಗೆ ಸೇರುತ್ತೆ. ಇದರಿಂದ ಹಾರ್ಟ್ ಪ್ರಾಬ್ಲಮ್ಗಳ ಜೊತೆಗೆ ಬ್ಲಡ್ ಫ್ಲೋ ಮತ್ತು ಬ್ಲಡ್ ಪ್ರೆಷರ್ ಕೂಡ ಜಾಸ್ತಿ ಆಗುವ ಅವಕಾಶವಿರುತ್ತೆ. ನಂಬರ್ 3, ಹೊಸದಾಗಿ ಮದುವೆಯಾದ ವಧುವರರನ್ನ ಆಷಾಢ ಮಾಸದಲ್ಲಿ ಅಂದ್ರೆ ಜೂನ್ ನಿಂದ ಜುಲೈ ಮಧ್ಯಕಾಲದಲ್ಲಿ ಒಂದಾಗಬಾರದು ಅಂತ ಕೆಲವು ಜನ ಹೇಳ್ತಾ ಇರ್ತಾರೆ. ಇದೊಂದು ಮೂಢನಂಬಿಕೆ ಎಂದು ಇನ್ನೂ ಕೆಲವು ಜನ ವಾದಿಸ್ತಾ ಇದ್ದಾರೆ ಕೂಡ. ಆದ್ರೆ ಇದರ ಹಿಂದೆ ಕೂಡ Science ಇದೆ. ಅದೇನಂದ್ರೆ ಆ ಸಮಯದಲ್ಲಿ ಮದುವೆಯಾದ ಜೋಡಿ ಒಂದಾಗಿ ಆ ಮಹಿಳೆ ಪ್ರೆಗ್ನೆಂಟ್ ಆದ್ರೆ 9ನೇ ತಿಂಗಳಲ್ಲಿ ಮಗು ಹುಟ್ಟುತ್ತೆ. ಅಂದ್ರೆ ಸರಿಯಾಗಿ ಚೈತ್ರ ಮಾಸದಲ್ಲಿ ಮಗು ಹುಟ್ಟುತ್ತೆ. ಸೊ ಈ ಚೈತ್ರ ಮಾಸದಲ್ಲಿ ಬೇಸಿಗೆಗಾಲ ಶುರುವಾಗುತ್ತೆ. ಜೊತೆಗೆ ಬಿರುಗಾಳಿಗಳು, ಅಧಿಕ ಉಷ್ಣತೆ ಕೂಡ ಇರುತ್ತೆ. ಇದರಿಂದ ತಾಯಿಗೆ ಮತ್ತು ಮಗುವಿಗೆ ತುಂಬಾ ಕಷ್ಟವಾಗುತ್ತೆ. ಅದಕ್ಕಾಗಿಯೇ ಆಷಾಢ ಮಾಸದಲ್ಲಿ ಹೊಸದಾಗಿ ಮದುವೆಯಾದ ವಧುವರರನ್ನ ಒಂದಾಗೋಕೆ ಬಿಡಲ್ಲ.
ನಂಬರ್ 4, ನಾವು ಯಾವುದಾದ್ರೂ ನದಿಯನ್ನ ದಾಟುವಾಗ ಅಥವಾ ದೇವರ ದರ್ಶನವನ್ನ ಪಡೆಯಲು ಹೋದಾಗ ಆ ನದಿಯಲ್ಲಾಗ್ಲಿ ಅಥವಾ ಬಾವಿಯಲ್ಲಾಗ್ಲಿ ಕಾಯಿನ್ಸ್ ಗಳನ್ನ ಹಾಕ್ತೀವಿ. ಆದ್ರೆ ಬಹಳಷ್ಟು ಜನ ನದಿಯನ್ನ ಅಥವಾ ಬಾವಿಯನ್ನ ಒಂದು ದೇವರಂತೆ ಭಾವಿಸಿ ಕಾಯಿನ್ಸ್ ಗಳನ್ನ ಹಾಕ್ತಾರೆ ಅಂತ ಅಂದುಕೊಳ್ತಾ ಇರ್ತಾರೆ. ಆದ್ರೆ ಇದರ ಹಿಂದೆ ಇರುವ Science ಏನು ಅಂದ್ರೆ, ಈಗಿರುವ ಕಾಯಿನ್ಸ್ ಗಳಂತೆ ಪೂರ್ವ ಕಾಲದಲ್ಲಿ ಬಳಸುವ ನಾಣ್ಯಗಳು ಸ್ಟೀಲ್ ನಿಂದ ತಯಾರಾಗ್ತಾ ಇರ್ಲಿಲ್ಲ. ಪೂರ್ವ ಕಾಲದಲ್ಲಿ ನಾಣ್ಯಗಳು ಜಾಸ್ತಿಯಾಗಿ ಕಾಪರ್ ನಿಂದ ಅಂದ್ರೆ ತಾಮ್ರದಿಂದ ತಯಾರಿಸ್ತಾ ಇದ್ರು. ಸೊ ತಾಮ್ರ ವಾಟರ್ ಪ್ಯೂರಿಫಿಕೇಶನ್ ಮತ್ತು ಕ್ಲೋರಿನೇಷನ್ ಗೆ ತುಂಬಾ ಸಹಾಯವಾಗುತ್ತೆ. ಅದಕ್ಕಾಗಿಯೇ ನಾವು ನದಿಯಲ್ಲಿ ತಾಮ್ರದ ನಾಣ್ಯಗಳನ್ನ ಹಾಕಿದ್ರೆ ಆ ನೀರು ಕ್ಲೋರಿನೇಟ್ ಆಗಿ ಸ್ವಚ್ಛವಾಗಿ ತಯಾರಾಗಿ ಕುಡಿಯೋಕೆ ಆರೋಗ್ಯಕರವಾಗಿರುತ್ತೆ ಎಂದು ಇಂತಹ ಒಂದು ಸಂಪ್ರದಾಯವನ್ನ ಇಟ್ಟಿದ್ದಾರೆ. ನಂಬರ್ 5, ಈಗಂದ್ರೆ ಹೊಸಬ್ರು ಯಾರಾದ್ರೂ ಕಂಡ್ರೆ ಹಾಯ್ ಹೇಳ್ತಾ ಹ್ಯಾಂಡ್ ಗಳನ್ನ ಶೇಕ್ ಮಾಡ್ತಾರೆ. ಆದ್ರೆ ನಮ್ಮ ಪೂರ್ವಿಕರು ಯಾವಾಗ್ಲೂ ನಮಸ್ಕಾರವನ್ನೇ ಮಾಡ್ತಾ ಇದ್ರು. ಈ ರೀತಿ ಮಾಡೋದ್ರಿಂದ ಕೈಗಳಿಗೆ ಮತ್ತು ಬ್ರೈನ್ಗೆ ಸಂಬಂಧಿಸಿದ ಪ್ರೆಷರ್ ಪಾಯಿಂಟ್ಗಳು ಆಕ್ಟಿವೇಟ್ ಆಗಿ ನಮಗೆ ನೆನಪಿರುವ ಹಾಗೆ ಮಾಡುತ್ತವೆ. ಅದಕ್ಕಾಗಿಯೇ ನಮ್ಮ ಪೂರ್ವಿಕರಿಗೆ ಜಾಸ್ತಿ ಮೆಮೊರಿ ಪವರ್ ಇತ್ತು. ಅಷ್ಟೇ ಅಲ್ಲ, ಹ್ಯಾಂಡ್ ಶೇಕ್ ಮಾಡೋದ್ರಿಂದ ಬಹಳಷ್ಟು ಹೊಸ ಹೊಸ ರೋಗಗಳು ಹರಡುವ ಅವಕಾಶವಿರುತ್ತೆ. ಯಾಕೆ ಗೊತ್ತಾ? ಆ ವ್ಯಕ್ತಿ ತನ್ನ ಕೈಗಳಿಂದ ಯಾವ್ಯಾವ ಕೆಲಸಗಳನ್ನ ಮಾಡಿದಾನೆ ಎಂಬುದು ಯಾರಿಗೂ ಗೊತ್ತಿರಲ್ಲ. ನಂಬರ್ 6, ಮದುವೆಯಾದ ಹೆಂಗಸರು ಕುಂಕುಮವನ್ನ ಹಚ್ಚಿಕೊಳ್ಳುವುದು ಮುಖ್ಯವೆಂದು, ಅದು ಮುತ್ತೈದೆಯ ಪ್ರತೀಕವೆಂದು ಹೇಳ್ತಾ ಇರ್ತಾರೆ. ಇದರ ಹಿಂದೆ ಕೂಡ ಒಂದು ಕಾರಣವಿದೆ. ಅದೇನಂದ್ರೆ, ಈ ಕುಂಕುಮವನ್ನ ಹಚ್ಚಿಕೊಳ್ಳುವ ಜಾಗ ನಮ್ಮ ಶರೀರದಲ್ಲಿರುವ 6 ಚಕ್ರಗಳನ್ನ ಕಂಟ್ರೋಲ್ ಮಾಡುವ ಶಕ್ತಿ ಇರುವ ಅಂಜನಿ ಚಕ್ರವೆಂದು, ಕೋರಿಕೆಗಳನ್ನ ಪ್ರೇರೇಪಿಸುವ ಚಕ್ರವೆಂದು ಕೂಡ ಹೇಳಲಾಗುತ್ತೆ. ಸೊ ಆ ಜಾಗದಲ್ಲಿ ಅರಿಶಿಣ ಮತ್ತು ಶ್ರೀಗಂಧದಿಂದ ತಯಾರಿಸಿದ ಕುಂಕುಮವನ್ನ ಹಚ್ಚಿಕೊಳ್ಳೋದ್ರಿಂದ ಹೆಂಗಸರಿಗೂ ಕೂಡ ಬಹಳಷ್ಟು ಉಪಯೋಗಗಳಿರುತ್ತವೆ. ಅರಿಶಿಣ ಸ್ಟ್ರೆಸ್ ಅನ್ನ ಕಡಿಮೆ ಮಾಡಿ ಬೇಸರವನ್ನ ಕಡಿಮೆ ಮಾಡುತ್ತೆ ಮತ್ತು ಶ್ರೀಗಂಧ ಹೀಟ್ ಅಬ್ಸರ್ವ್ ಮಾಡಿಕೊಂಡು ಕೂಲ್ ಆಗಿರುವ ಹಾಗೆ ಮಾಡುತ್ತೆ. ನಂಬರ್ 7, ಶ್ರಾವಣ ಮಾಸ ಶಿವನಿಗೆ ಸಂಬಂಧಿಸಿದ ಮಾಸವೆಂದು, ಆ ಮಾಸದಲ್ಲಿ ಮಾಂಸವನ್ನ ತಿನ್ನಬಾರದು ಎಂದು ಕೂಡ ಹೇಳ್ತಾ ಇರ್ತಾರೆ. ಇದರ ಹಿಂದೆ ಕೂಡ ಒಂದು ಕಾರಣವಿದೆ. ಅದೇನೆಂದ್ರೆ, ಶ್ರಾವಣ ಮಾಸ ಅಂದ್ರೆ ಮಳೆಗಾಲ. ಈ ಮಳೆಗಾಲದಲ್ಲಿ ಚಳಿ ಮತ್ತು ತೇವ ಜಾಸ್ತಿ ಇರುತ್ತೆ. ಸೊ ಈಗಿನಂತೆ ಆ ಕಾಲದಲ್ಲಿ ಫ್ರೀಸರ್ಗಳು ಇರ್ಲಿಲ್ಲ. ಇದರಿಂದ ಮಾಂಸ ತುಂಬಾ ಬೇಗವಾಗಿ ಹಾಳಾಗಿ ಬಿಡ್ತಾ ಇತ್ತು. ಇದರ ಜೊತೆಗೆ ಈ ಮಾಂಸವನ್ನ ತಿಂದ್ರೆ ಅದು ಡೈಜೆಸ್ಟ್ ಆಗೋಕೆ 72 ಗಂಟೆಗಳ ಸಮಯ ಹಿಡಿಯುತ್ತೆ. ಅಷ್ಟೇ ಅಲ್ಲದೆ ಮಳೆಗಾಲದಲ್ಲಿ ಅದನ್ನ ಜೀರ್ಣಿಸಿಕೊಳ್ಳೋಕೆ ಇನ್ನೂ ಜಾಸ್ತಿ ಸಮಯ ಹಿಡಿಯುತ್ತೆ. ಅದಕ್ಕಾಗಿಯೇ ಅಂತಹ ಕಾಲದಲ್ಲಿ ಮಾಂಸವನ್ನ ತಿನ್ನಬಾರದು ಅಂತ ಹೇಳ್ತಾ ಇರ್ತಾರೆ. ಮಾಂಸ ತಿಂದ್ರೆ ಜೀರ್ಣಿಸಿಕೊಳ್ಳೋಕೆ 72 ಗಂಟೆಗಳ ಸಮಯ ಹಿಡಿಯುತ್ತೆ ಎಂಬ ಕಾರಣದಿಂದಲೇ ದಿನಾಲು ತಿನ್ನದ ಹಾಗೆ ಒಂದು ದಿನ ಬಿಟ್ಟು ಇನ್ನೊಂದು ದಿನ ತಿಂದ್ರೆ ಒಳ್ಳೆಯದು ಎಂದು ಕೂಡ ಹೇಳ್ತಾ ಇರ್ತಾರೆ. ನಂಬರ್ 8, ನಮ್ಮ ಮನೆಯಲ್ಲಿ ದೊಡ್ಡವರು ನಮಗೆ ದೃಷ್ಟಿಯನ್ನ ತೆಗಿತಾ ಇರ್ತಾರೆ. ಆದ್ರೆ ಅದನ್ನ ಬಹಳಷ್ಟು ಜನ ಒಂದು ಮೂಢನಂಬಿಕೆ ಎಂದು ಹೇಳ್ತಾ ಇರ್ತಾರೆ. ಇದರ ಹಿಂದೆ ಕೂಡ Science ಇದೆ. ಉಪ್ಪಿನಲ್ಲಿ ಸೋಡಿಯಂ ಮತ್ತು ಕ್ಲೋರಿನ್ ಕಣಗಳಿರುತ್ತವೆ. ಇದಕ್ಕೆ ಪ್ರತಿಕೂಲ ಶಕ್ತಿಯನ್ನ ಅಂದ್ರೆ ನೆಗೆಟಿವ್ ಎನರ್ಜಿಯನ್ನ ಅಬ್ಸರ್ವ್ ಮಾಡಿಕೊಳ್ಳುವ ಶಕ್ತಿ ಇರುತ್ತೆ. ಅದಕ್ಕಾಗಿಯೇ ಹೊರಗಡೆ ಹೋಗಿ ಬಂದ ನಂತರ ಈ ಉಪ್ಪಿನಿಂದ ನಮ್ಮ ಸುತ್ತಲೂ 3 ಬಾರಿ ತಿರುಗಿಸ್ತಾರೆ. ನಂಬರ್ 9, ನಾವು ಬಹಳಷ್ಟು ಕಡೆ ನೋಡ್ತಾ ಇರ್ತೀವಿ. ಅದೇನಂದ್ರೆ ಹಸುಗಳಿಗೆ ಪೂಜೆ ಮಾಡಿ ಅದರ ಸುತ್ತಲೂ ಪ್ರದಕ್ಷಿಣೆಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಇದರ ಹಿಂದೆ ಕೂಡ Science ಅಡಗಿದೆ. ಹಸುಗಳು ಮನುಷ್ಯರಂತೆ ಅಲ್ಲದೆ ಗಾಳಿಯನ್ನ ಎಳೆದುಕೊಂಡು ಆಕ್ಸಿಜನ್ ಅನ್ನ ಬಿಡುಗಡೆ ಮಾಡುತ್ತವೆ. ಅದಕ್ಕಾಗಿಯೇ ಹಸುಗಳ ಜೊತೆ ಎಷ್ಟು ಜಾಸ್ತಿ ಸಮಯವನ್ನ ಕಳೆದ್ರೆ ಅಷ್ಟು ಆರೋಗ್ಯಕರವಾಗಿ ಇರ್ತೀವಿ. ಸೊ ಒಂದು ಆರೋಗ್ಯಕರವಾದ ವಾತಾವರಣಕ್ಕಾಗಿಯೇ ದೇವಸ್ಥಾನಗಳಲ್ಲಿ ಗೋಶಾಲೆಗಳನ್ನ ಇಡ್ತಾರೆ.
ನಂಬರ್ 10, ಹೆಂಗಸರನ್ನ ತಮ್ಮ ಋತುಚಕ್ರದ ಸಮಯದಲ್ಲಿ ಮನೆಯಲ್ಲಿ ತಿರುಗಾಡೋಕೆ ಬಿಡಲ್ಲ. ಅಷ್ಟೇ ಅಲ್ಲ, ಅವರನ್ನ ಯಾವುದನ್ನೂ ಕೂಡ ಮುಟ್ಟೋಕೆ ಬಿಡಲ್ಲ. ಇದೊಂದು ಮೂಢನಂಬಿಕೆ. ಪೂರ್ವ ಕಾಲದಲ್ಲಿ ಈ ಪದ್ಧತಿಯನ್ನ ಹೇಳೋಕೆ ಮುಖ್ಯ ಕಾರಣ ಏನು ಅಂದ್ರೆ, ಆಗಿನ ಸಮಯದಲ್ಲಿ ಹೆಂಗಸರಿಗೆ ಮನೆ ಕೆಲಸ ತುಂಬಾ ಜಾಸ್ತಿ ಇರ್ತಾ ಇತ್ತು. ಮದುವೆಯಾದ ಹೆಂಗಸರಿಗಾದ್ರೆ ಕೆಲಸದ ವಿಷಯದಲ್ಲಿ ಅತ್ತೆಯ ಕಾಟ ಕೂಡ ಜಾಸ್ತಿ ಇರ್ತಿತ್ತು. ಸೊ ಋತುಚಕ್ರದ ಸಮಯದಲ್ಲಿ ಹೆಂಗಸರ ಶರೀರ ತುಂಬಾ ಬಲಹೀನವಾಗಿರುತ್ತೆ. ಇದರಿಂದ ಕೆಲಸ ಮಾಡೋದು ಕೂಡ ತುಂಬಾ ಕಷ್ಟವಾಗುತ್ತೆ. ಅದಕ್ಕಾಗಿಯೇ ಅವರು ಮನೆಯಲ್ಲಿ ಯಾವ ಕೆಲಸವನ್ನು ಕೂಡ ಮಾಡದ ಹಾಗೆ ಇರೋಕೆ ಅವರಿಗೆ ವಿಶ್ರಾಂತಿ ಕೊಡುವ ಸಲುವಾಗಿ ಮಾತ್ರವೇ ಈ ರೂಲ್ ಅನ್ನ ಇಟ್ಟಿದ್ದಾರೆ. ಅದೇ ರೀತಿ ಮಂಚದ ಮೇಲೆ ಮಲಗದೆ ನೆಲದ ಮೇಲೆಯೇ ಮಲಗಬೇಕು ಎಂದು ಕೂಡ ಹೇಳ್ತಾ ಇರ್ತಾರೆ. ಯಾಕೆಂದ್ರೆ ನೆಲದ ಮೇಲೆ ಮಲಗೋದ್ರಿಂದ ಬಹಳಷ್ಟು ನೋವುಗಳಿಗೆ, ಮುಖ್ಯವಾಗಿ ಸೊಂಟದ ನೋವು ಕಡಿಮೆ ಆಗೋಕೆ ಉಪಯೋಗವಾಗುತ್ತೆ. ಹಾಗಾದ್ರೆ ಇವೆಲ್ಲವುಗಳ ಹಿಂದೆ ಇಷ್ಟೊಂದು Science ಇದ್ದಾಗ ಡೈರೆಕ್ಟ್ ಆಗಿ ಹೇಳ್ದೆ ಈ ರೀತಿ ಇಂಡೈರೆಕ್ಟ್ ಆಗಿ ಯಾಕೆ ಹೇಳಿದ್ದಾರೆ ಎಂಬ ಡೌಟ್ ನಿಮ್ಮಲ್ಲಿ ಬಹಳಷ್ಟು ಜನರಿಗೆ ಬಂದಿರುತ್ತೆ. ಸೊ ನಾವು ಚಿಕ್ಕವರಿದ್ದಾಗ ಊಟ ಮಾಡದೇ ಇದ್ರೆ ದೆವ್ವ ಬರುತ್ತೆ ಎಂದು ನಮ್ಮ ತಾಯಿ ಹೇಳ್ತಾಳೆ. ಸೊ ಅಲ್ಲಿ ದೆವ್ವ ನಿಜ ಆಗದಿದ್ರೂ ಕೂಡ ಮಗು ಊಟ ಮಾಡದಿದ್ರೆ ಬಲಹೀನನಾಗ್ತಾನೆ, ಮೈಯಲ್ಲಿ ಶಕ್ತಿ ಇರಲ್ಲ, ರೋಗಗಳು ಬರೋಕೆ ಜಾಸ್ತಿ ಅವಕಾಶವಿದೆ. ಸೊ ಇಲ್ಲಿ ದೆವ್ವ ಅಂದ್ರೆ ರೋಗ ಎಂದು ಆ ವಯಸ್ಸಿನಲ್ಲಿರುವ ಮಕ್ಕಳಿಗೆ ಇದೆಲ್ಲವನ್ನೂ ಕೂಡ ಹೇಳಿದ್ರೆ ಅರ್ಥವಾಗಲ್ಲ ಎಂದು ದೆವ್ವ ಬರುತ್ತೆ ಅಂತ ಸುಳ್ಳು ಹೇಳ್ತಾರೆ. ಈ ರೀತಿ ನಮಗೆ ಎಷ್ಟೋ ವಿಷಯಗಳು ಅರ್ಥವಾಗದಿದ್ರೂ ಕೂಡ ನಮಗೆ ಒಳ್ಳೆಯದನ್ನ ಮಾಡುವ ಇಂತಹ ವಿಷಯಗಳನ್ನ ಪಾಲಿಸುವುದಕ್ಕಾಗಿಯೇ ಇವೆಲ್ಲವುಗಳನ್ನು ಕೂಡ ಹೇಳಿದ್ದಾರೆ. ಸೊ ಇವು ಮೂಢನಂಬಿಕೆಗಳು ಎಂದು ಯೋಚನೆ ಮಾಡದೆ ಅವುಗಳ ಹಿಂದೆ ಇರುವ ಉಪಯೋಗಗಳೇನು ಎಂಬುದನ್ನ ತಿಳಿದುಕೊಂಡ್ರೆ ಅವು ನಮಗೆ ಎಷ್ಟು ಒಳಿತನ್ನ ಮಾಡುತ್ತವೆ ಎಂಬುದು ಅರ್ಥವಾಗುತ್ತೆ. ಸೊ ಕೊನೆಯದಾಗಿ ಒಂದ್ ಮಾತು, ಅರ್ಥವಾಗದಂತೆ ಹೇಳುವ ವಿದ್ಯೆ, ಉಪಯೋಗ ತಿಳಿದುಕೊಳ್ಳದೆ ಮಾಡುವಂತಹ ಆಚಾರ ವಿಚಾರಗಳು ಯಾವತ್ತಿದ್ರೂ ಅಪಾಯವೇ. ಸೊ ಇದು ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳು ಏನಾದರೂ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಇನ್ನೂ ಇಂತಹ ಮೂಢನಂಬಿಕೆಗಳ ಹಿಂದೆ ಇರುವ Science ಅನ್ನ ತಿಳಿದುಕೊಳ್ಳಬೇಕು ಅಂತ ಅಂದುಕೊಂಡ್ರೆ ಕೆಳಗಡೆ ಪಾರ್ಟ್ 2 ಎಂದು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.